ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾನು ಯಾವುದೇ ಗೊಬ್ಬರ ಹಾಕದೆ ಅಡಿಕೆ ತೋಟ ಮಾಡಿದ್ದೇನೆ. ಇದು ಹೇಗೆ ಸಾಧ್ಯ? ನಾವು ಎಷ್ಟೆಲ್ಲ ಗೊಬ್ಬರ ಹಾಕ್ತೇವೆ, ಏನೆಲ್ಲ ಮಾಡ್ತೇವೆ, ಆದರೂ ನಮ್ಮ ಅಡಿಕೆ ಗಿಡಗಳು ಒಳ್ಳೆಯದಾಗುವುದಿಲ್ಲ, ಒಳ್ಳೆಯ ಇಳುವರಿ ಬರುವುದಿಲ್ಲ. ಇದು ಗೊಬ್ಬರನೇ ಹಾಕದಿದ್ದರೆ ಇದು ಆಗುವಂಥ ಮಾತಾ, ಹೋಗುವಂಥ ಮಾತಾ ಅಂತ ಹೇಳ್ತಾರೆ. ಆದರೆ ನಾನು ಸ್ನೇಹಿತರೆ, ನಾನು ಕೇವಲ ಒಂದೇ ಅಡಿಕೆ ಗಿಡವನ್ನು ತೋರಿಸಿ ನಿಮ್ಮ ಎಲ್ಲ ಸಂಶಯಗಳಿಗೂ ನಾನು ಉತ್ತರ ಕೊಡ್ತಾ ಇದ್ದೇನೆ. ಅನ್ನ ಬೆಂದಿದೆ ಅಂತ ಎಲ್ಲಗಳನ್ನು ನೋಡಲಿಕ್ಕಿಲ್ಲ. ಹಾಗಾಗಿ ನಾನು ಇಡೀ ತೋಟವನ್ನು ತೋರಿಸದೆ ಕೇವಲ ನೋಡಿ ಈ ಒಂದೇ ಒಂದು ಗಿಡವನ್ನು ತೋರಿಸಿ ನಿಮ್ಮ ಎಲ್ಲ ಸಂಶಯಗಳಿಗೂ ಉತ್ತರವನ್ನು ಕೊಡುವ ಪ್ರಯತ್ನ ಮಾಡಿದ್ದೇನೆ ಸ್ನೇಹಿತರೆ. ಹಾಗಾಗಿ ಪೂರ್ತಿ ವಿಡಿಯೋವನ್ನು ನೋಡಿ. ನಮಗೆ ಇಲ್ಲಿ ಅತೀ ಮುಖ್ಯವಾದ ವಿಷಯ ಏನಂತ ಹೇಳಿದರೆ ನೆಲ. ನಮ್ಮ ನೆಲ ಸರಿಯಾಗಿದ್ದರೆ ಎಲ್ಲವೂ ಸರಿಯಾಗಿದೆ ಅಂತ ಲೆಕ್ಕ. ನೋಡಿ, ಇಲ್ಲಿ ನಾನು ಕಳೆಯನ್ನು ಬೆಳೆಸಿದ್ದೇನೆ. ನಾನು ಬೆಳೆಸಿದ್ದಂತಲ್ಲ, ಅದು ಬೆಳೆದಿದೆ. ಇದಕ್ಕೆ ನಾನೇನು ಖರ್ಚು ಮಾಡ್ತಾಯಿಲ್ಲ, ಅದು ಅದರಷ್ಟಕ್ಕೆ ಬಂದಂತಹ ಕಳೆ. ಆದರೆ ಇದರಿಂದ ಏನು ಲಾಭ ಅಂತ ಹೇಳಿದರೆ, ಈ ಕಳೆಯ ಒಳಗಡೆ ನೋಡಿ, ಇಲ್ಲಿ ಇಷ್ಟು ದಪ್ಪನಾಗಿ ಕಳೆ ಬೆಳೆದಿದೆ ನೋಡಿ. ಈಗ ಅತಿ ಹೆಚ್ಚು ಬಿಸಿಲಿರುವ ಟೈಮು, ಆದರೆ ಇಲ್ಲಿ ಇಷ್ಟು ದಪ್ಪದಲ್ಲಿ ಕಳೆ ಇದೆ ನೋಡಿ. ಈ ಕಳೆಯ ಒಳಗಡೆ ಕತ್ತಲಿದೆ. ಈ ಕತ್ತಲು ಯಾಕೆ ಬೇಕಂತ ಹೇಳಿದರೆ, ನಮ್ಮ ಭೂಮಿಯ ಒಳಗಡೆ ಇರುವ ಎರೆಹುಳಗಳಾಗಲಿ ಅಥವಾ ಇನ್ನಿತರ ಯಾವುದೇ ಜೀವಜಂತುಗಳಿಗಾಗಲಿ ಅದರ ಜೈವಿಕ ಕ್ರಿಯೆ ನಿರಂತರವಾಗಿ ನಡೀತಿರಬೇಕಾದ್ರೆ ಕತ್ತಲು ಇರಬೇಕು. ಹಾಗೆಯೇ ಬಿಸಿಲಿನ ಬಿಸಿ ತಾಗಬಾರ್ದು, ತಂಪಾದ ವಾತಾವರಣ ಇರಬೇಕು. ಕಡು ಬಿಸಿಲಿನಲ್ಲಿ ಇಷ್ಟು ತಂಪಾದ ವಾತಾವರಣ ಕಳೆ ತೆಗೆದ್ರೆ ಇರ್ತದ? ನಮ್ಮ ಭೂಮಿ ಒಣಗಿ ಹೋಗೋದಿಲ್ವ? ಆದರೆ ಈ ಕಳೆಗಳು ಜೀವಿಗಳಿಗೆ ಯಾವುದೇ ಶಾಖ ಆಗದ ಹಾಗೆ ತಡೆಯುತ್ತದೆ. ಅಷ್ಟೇ ಅಲ್ಲದೆ ಅದರ ಸಂತಾನೋತ್ಪತ್ತಿ ಅತೀ ಹೆಚ್ಚಾಗಿ ನಡೀತಾ ಇರ್ತದೆ. ಹಾಗೇನಾಗ್ತದೆ ನೋಡಿ, ಈ ಕಳೆಯ ತ್ಯಾಜ್ಯಗಳೆಲ್ಲ ಈ ನೋಡಿ ಒಳಗಡೆ ನೋಡಿ ಹಣ್ಣಾಗಿದೆ ಎಲ್ಲ, ಇದು ತ್ಯಾಜ್ಯ ಬೀಳ್ತದೆ. ಈ ಬಿದ್ದಂತಹ ತ್ಯಾಜ್ಯಗಳೇ ಅದಕ್ಕೆ ಆಹಾರ. ಮುಖ್ಯವಾಗಿ ಒಳಗಡೆ ಇರುವ ಎಲ್ಲ ರೀತಿಯ ಜೀವಿಗಳು, ನಾವು ಹೆಸರಿಗೆ ಎರೆಹುಳ ಅಂತ ಹೇಳಿದ್ರೂ ಇದರಲ್ಲಿ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಜೀವಿಗಳು ಮತ್ತು ಜೀವಾಣುಗಳಿದೆ. ಎಲ್ಲವೂ ಸಂತೋಷದಿಂದ ಬದುಕ್ತಾ ಇರ್ತದೆ, ಬೇರೆ ಬೇರೆ ರೀತಿಯ ಹಿಕ್ಕೆಗಳನ್ನು ಹಾಕ್ತಾ ಇರ್ತದೆ. ಮುಖ್ಯವಾಗಿ ನೀವು ಏನು ಮಾಡ್ತೀರಿ, ಕೇವಲ ಒಂದು ಆಡಿನ ಹಿಕ್ಕೆ ಅಥವಾ ಕೋಳಿ ಗೊಬ್ಬರ ಅಥವಾ ಇನ್ನಿತರ ದನದ ಹಟ್ಟಿಯ ಸೆಗಣಿ ಗೊಬ್ಬರ, ಯಾವುದಾದ್ರೂ ಒಂದು ಬಗೆಯ ಗೊಬ್ಬರವನ್ನು ಹಾಕ್ತಾ ಇರ್ತೀರಿ. ಇಲ್ಲಿ ನಮ್ಮ ಭೂಮಿಯಲ್ಲಿ ಸಾವಿರಾರು ಜೀವಿಗಳ ಹಿಕ್ಕೆ ಬೀಳ್ತಾ ಇರ್ತದೆ. ಈಗ ಹೇಳಿ, ಯಾವ ಮಣ್ಣಿನ ಫಲವತ್ತತೆ ಉತ್ತಮವಾಗಿರ್ತದೆ? ನನ್ನದ ನಿಮ್ಮದ? ನನ್ನ ತೋಟದ ಮಣ್ಣಿನಲ್ಲಿ ಸಾವಿರಾರು ಜೀವಿಗಳ ಹಿಕ್ಕೆ ಇದೆ. ನಿಮ್ಮ ತೋಟದಲ್ಲಿ ನೀವು ಹಾಕಿದ ಕಳಪೆ ಒಂದೋ ಎರಡು ಜೀವಿಗಳ ಹಿಕ್ಕೆ ಇರ್ಬೋದು. ಸ್ನೇಹಿತರೆ, ಈ ಕಳೆ ಯಾವುದಂತ ಗಮನಿಸಿದರೆ ಕೆಲವರಿಗೆ ಇದೊಂದು ದೊಡ್ಡ ಶನಿ ಅಂತ ಅಂದ್ಕೊಂಡಿದ್ದಾರೆ. ಇದು ಹಳದಿ ಹೂವಿನ ಗಿಡ. ಹೆಚ್ಚಿನವರ ತೋಟದಲ್ಲಿ ಎಲ್ಲ ಕಡೆಯೂ ಹೀಗೆ ಯಥೇಚ್ಛವಾಗಿ ಬೆಳೀತದೆ. ಇದು ಅತೀ ಸೊಂಪಾಗಿ ಮತ್ತು ದಪ್ಪನಾಗಿ ಬೆಳೀತದೆ. ಕೆಲವರಿಗೆ ಇದೇ ದೊಡ್ಡ ಸಮಸ್ಯೆ. ಇದನ್ನು ತೆಗಿಲಿಕ್ಕೆ ಬೇಕಾಗಿ ಎಷ್ಟು ಹಣ ಖರ್ಚು ಮಾಡ್ತಾರೆ ಅಂತ ಹೇಳಿದರೆ, ಹಣ ಖರ್ಚು ಮಾಡೋದು ಇರಲಿ, ಕೆಲವರು ಇದಕ್ಕೆ ಕಳೆನಾಶಕ ಹೊಡೆಯುವುದು, ಏನೇನು ಕಸರತ್ತು ಮಾಡ್ತಾರೆ. ಆದರೆ ಅವರಿಗೆ ಗೊತ್ತಿಲ್ಲ ಇದು ತೆಗೆಯದೆ ಬಿಟ್ಟರೆ ಎಷ್ಟೆಲ್ಲ ಲಾಭ ಇದೆ ಅಂತ ನಿಜವಾಗಿಯೂ ಅವರಿಗೆ ಗೊತ್ತಿಲ್ಲ. ನನ್ನ ಅಡಿಕೆ ಮರ ಇಲ್ಲಿದೆ, ಇದರ ಬುಡದಿಂದಲೇ ಇಷ್ಟು ದಪ್ಪನಾಗಿ ಕಳೆ ಇದೆ ನೋಡಿ.
ಇದರ ಬುಡವನ್ನೊಮ್ಮೆ ಮಣ್ಣನ್ನು ಪರಿಶೀಲನೆ ಮಾಡುವ. ನೋಡಿ, ಹೆಚ್ಚು ಕಡಿಮೆ 1 ಅಡಿ ದಪ್ಪಕ್ಕೆ ಇದೆ ಇದು ಕಳೆ. ಇಲ್ಲಿ ಮಣ್ಣನ್ನು ನೀವು ಗಮನಿಸಿ, ನಿಮಗೆ ಇದು ಕತ್ತಲು ಕತ್ತಲು ಕಾಣ್ತದೆ. ಯಾಕಂತ ಹೇಳಿದರೆ ಇಲ್ಲಿ ಜೀವಿಗಳಿಗಿದು ಅತ್ಯುತ್ತಮ ವಾತಾವರಣ, ಕತ್ತಲೆ ಇರಬೇಕು, ಅಷ್ಟಲ್ಲದೆ ತಂಪಾಗಿರಬೇಕು. ಇಲ್ಲಿ ನಾವು ಕೈ ಹಾಕಿದಾಗ ಎಷ್ಟು ತಂಪಿದೆ ಅಂತ ಹೇಳಿದರೆ, ಇಲ್ಲಿಯ ಮಣ್ಣನ್ನು ನಾನು ತೆಗಿತೇನೆ ನೋಡಿ, ಎಷ್ಟು ಹಿಡಿಯಾಗಿ ನೋಡಿ. ನಿಮ್ಮ ತೋಟದ ಮಣ್ಣು ಹೀಗೆ ಬರ್ತದೆ ನೋಡಿ. ಮೊದಲನೇದಾಗಿ ತೆಗಿಲಿಕ್ಕೆ ಬರುವುದಿಲ್ಲ, ಯಾಕಂತ ಹೇಳಿದರೆ ಅಷ್ಟು ಗಟ್ಟಿಯಾಗಿರ್ತದೆ ಮಣ್ಣು. ನೋಡಿ, ಇದರಲ್ಲಿ ಅತಿ ಹೆಚ್ಚು ಎರೆಹುಳ ಮತ್ತು ಇನ್ನಿತರ ಜೀವಿಗಳ ಹಿಕ್ಕೆನೇ ಇರುವುದು. ಇದು ನಿಜವಾಗಿ ಒಂದು ಅತ್ಯುತ್ತಮ ಗೊಬ್ಬರ, ಯಾವುದೇ ವಿಷ ಇಲ್ಲದ ಗೊಬ್ಬರ. ಈ ರೀತಿಯ ಗೊಬ್ಬರ ನಮ್ಮ ಅಡಿಕೆ ಗಿಡಗಳಿಗೆ ಯಾವುದೇ ಖರ್ಚು ವೆಚ್ಚ ಇಲ್ಲದೆ ಸಿಕ್ಕಿದರೆ ಮತ್ತೆ ನಾವು ಯಾಕೆ ಹೊರಗಿನಿಂದ ಗೊಬ್ಬರ ಹಾಕಬೇಕು ನೀವು ಹೇಳಿ. ಗೊಬ್ಬರ ಹಾಕದೆ ಅಡಿಕೆ ಕೃಷಿ ಆಗ್ತದಾ ಅಂತ ಹೇಳುವವರು ಮೊದಲು ಇದನ್ನು ನೋಡಬೇಕು. ಗೊತ್ತಿದ್ದವರಿಗೆ ಗೊತ್ತಿದೆ ಏನು ಅಂತ, ಗೊತ್ತಿಲ್ಲದವರಿಗಾಗಿ ಮಾತ್ರ ಈ ವಿಡಿಯೋ. ನೋಡಿ, ಇಷ್ಟು ಸಾವಯವ ಗುಣಮಟ್ಟವುಳ್ಳ ಗೊಬ್ಬರ ನಮ್ಮ ತೋಟದಲ್ಲಿ ಪ್ರಕೃತಿಯೇ ನಮಗೆ ಕೊಡ್ತಾ ಇರುವಾಗ ನಾವು ಯಾಕೆ ಕಳಪೆ ಮಟ್ಟದ್ದು, ಅದು ವಿಷ ಬೆರಕೆಯಾದಂತಹ ಗೊಬ್ಬರವನ್ನು ಹಾಕಬೇಕು? ಇನ್ನೊಂದು ಸ್ನೇಹಿತರೆ, ಈ ಕಳೆಯಿಂದ ಅತೀ ದೊಡ್ಡ ಲಾಭ ಏನಂತ ಹೇಳಿದರೆ, ಈಗ ಅಡಿಕೆ ತೋಟಕ್ಕೆ ನಾವು ನೀರು ಹಾಕ್ತೇವೆ, ಕಮ್ಮಿ ನೀರು ಹಾಕಬೇಕು. ಯಾಕಂತ ಹೇಳಿದರೆ ಹಾಕಿದ ನೀರು ಯಾವುದೇ ಕಾರಣಕ್ಕೂ ಪುನಃ ಆವಿಯಾಗಿ ಹೋಗುವುದಿಲ್ಲ ಬಿಸಿಲಿಗೆ. ಈ ಕಳೆಗಳೆಲ್ಲ ಅದನ್ನು ನೀರನ್ನು ಆವಿಯಾಗಿ ಹೋಗದಾಗೆ ರಕ್ಷಣೆ ಮಾಡ್ತದೆ. ನೀರು ಸಹ ಉಳಿತಾಯ ಆಯಿತು, ಕಮ್ಮಿ ನೀರು ಸಾಕಾಗ್ತದೆ. ಅಡಿಕೆ ಗಿಡಗಳ ಬೇರುಗಳು ಯಥೇಚ್ಛವಾಗಿ ಗಾಳಿಯನ್ನು ಸ್ವೀಕರಿಸ್ತದೆ. ನಾವು ನೀರನ್ನು ಕಮ್ಮಿ ಕೊಟ್ಟಾಗ ಅಡಿಕೆ ಗಿಡದ ಬೇರುಗಳು ಕೂಡ ಉತ್ತಮವಾಗಿ ಬೆಳೀತದೆ. ಈ ರೀತಿಯ ಕಳೆ ಬೆಳೆದ ಕಾರಣ ನನ್ನ ಅಡಿಕೆ ಗಿಡವನ್ನು ನೀವು ನೋಡೋದಾದರೆ ನೋಡಿ, ಇದರ ಹಿಂಗಾರವನ್ನು ಗಮನಿಸಿ ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಇದು ಮುಂದಿನ ವರ್ಷಕ್ಕೆ ರೆಡಿಯಾದಂಥ ಹಿಂಗಾರ. ಕಳೆದ ವರ್ಷದ ಅಡಿಕೆ ಇನ್ನೂ ಇದೆ, ನಿಮಗೆ ಕಾಣಬಹುದು ಇಲ್ಲಿ. ಇಲ್ಲಿಂದ ಲೆಕ್ಕ ಹಾಕಿ ನನಗೆ 5-6 ಗೊನೆ ಅಡಿಕೆ ಈ ಅಡಿಕೆ ಗಿಡದಿಂದ ಸಿಕ್ಕಿದೆ. ಇನ್ನು ಮುಂದಿನ ವರ್ಷಕ್ಕೂ ಇದರಲ್ಲಿ ಇದೆ. ಎಷ್ಟು ಆರೋಗ್ಯವಾಗಿ ಇದೆ ಅಂತ ನೋಡಿ. ನೋಡಿ, ಈಗ ಹಿಂಗಾರ ಅರಳಿದೆ. ಇದೇ ಸಮಯಕ್ಕೆ ಸರಿಯಾಗಿ ಕೆಲವರು ವಿಷವನ್ನು ಪ್ರಯೋಗಿಸ್ತಾರೆ. ಇದು ಒಣಗಿ ಸಾಯಬಾರ್ದು ಅಂತ, ಹಿಂಗಾರ ಒಣಗ್ತದೆ ಅಂತ ಹೇಳಿ ಯಾವುದ್ಯಾವುದೋ ಕೀಟನಾಶಕ, ಯಾವುದ್ಯಾವುದೋ ಫಂಗಿಸೈಡ್ಗಳು. ಕೆಲವರಿಗೆ ಈ ಫಂಗಸ್ ಮತ್ತು ಕೀಟದ ವ್ಯತ್ಯಾಸನೇ ಗೊತ್ತಿಲ್ಲ. ಫಂಗಿಸೈಡ್ ಹೊಡೆಯಬೇಕಾದಲ್ಲಿ ಕೀಟನಾಶಕ ಹೊಡೆಯುತ್ತಾರೆ. ಏನು ಗೊತ್ತೇ ಇಲ್ಲ ಯಾರಿಗೂ, ಯಾವುದನ್ನು ಹೊಡಿಬೇಕು, ಹೊಡಿಬಾರ್ದು, ಯಾಕೆ ಹೊಡಿಬಾರ್ದು ಎಲ್ಲ. ನೋಡಿ, ನೀವು ಗಮನಿಸಿ, ಇದರಲ್ಲಿ ಎಷ್ಟು ಜೇನುಹುಳಗಳು ಪರಾಗಸ್ಪರ್ಶ ಮಾಡ್ತಾ ಇದೆ ಅಂತ ನೀವು ಗಮನಿಸಿ ನೋಡಿ.
ಈಗ ಹೇಳಿ ಸ್ನೇಹಿತರೆ, ನೀವು ಈ ಜೇನು ಹುಳಗಳನ್ನು ಕೊಲ್ಲುವುದಲ್ವ ವಿಷ ಹಾಕಿ? ಅದು ಸಾಯುವುದು ಮಾತ್ರ ಅಲ್ಲ, ನೀವು ಸಾಯ್ತೀರಿ. ಆ ವಿಷದ ಗಾಳಿಯನ್ನು ನೀವು ಸೇವನೆ ಮಾಡೋದಿಲ್ವ? ಅದಕ್ಕೆ ಮದ್ದು ಹೊಡೆಯುವಾಗ ಇಲ್ಲಿರುವ ಎಲ್ಲ ಗಾಳಿ ಕೂಡ ವಿಷ ಆಗಿರುವುದಿಲ್ವ? ಈ ಗಾಳಿಯನ್ನೇ ನೀವು ಸೇವನೆ ಮಾಡೋದಲ್ವ? ಹಾಗಾಗಿ ಸ್ನೇಹಿತರೆ, ನಾವು ಕೃಷಿಯನ್ನು ತಿಳಿದುಕೊಂಡು ಮಾಡಬೇಕು. ಯಾಕೆ ಮದ್ದು ಹೊಡಿಬೇಕು, ಯಾವ ಕಾರಣಕ್ಕಾಗಿ ಮದ್ದು ಹೊಡಿಬೇಕಂತ ಹೆಚ್ಚಿನ ನಾವೊಂದು ವಿಷಯಗಳನ್ನು ತಿಳಿದು ಮಾಡಿದರೆ ನಮ್ಮ ಕೃಷಿಯಲ್ಲಿ ಯಾವುದೇ ಸಮಸ್ಯೆ ಬರುವುದಿಲ್ಲ. ಗಾಳಿಯಲ್ಲಿ ಸಣ್ಣ ಮಟ್ಟದ್ದು ಆಗ್ತದೆ ಪರಾಗಸ್ಪರ್ಶ, ಆದರೆ ಬಹುಪಾಲು ಕೆಲಸ ಮಾಡೋದು ಜೇನುಹುಳಗಳು. ಈಗ ನನ್ನ ತೋಟದಲ್ಲಿ 5-6 ಜೇನು ಪೆಟ್ಟಿಗೆ ಇಟ್ಟಿದ್ದೇನೆ.
ಹೀಗೆ ಇಟ್ಟ ಪೆಟ್ಟಿಗೆಗಳಿಂದ ಬೆಳಗ್ಗೆ ಜೇನುಹುಳಗಳು ಪರಾಗಕ್ಕಾಗಿ, ಮಕರಂದಕ್ಕಾಗಿ ಸುತ್ತಮುತ್ತಲಿನ ತೋಟಕ್ಕೆ ಹಾರ್ತದೆ. ಆದರೆ ಪಾಪ ಅದಕ್ಕೆ ಗೊತ್ತಿದೆ ಯಾವ ತೋಟಕ್ಕೆ ವಿಷ ಬಿಟ್ಟಿದ್ದಾರೆ ಅಂತ, ಅದು ಅಲ್ಲಿಯೇ ಜೀವ ಬಿಡ್ತದೆ.
ಇಲ್ಲಿ ಕೊನೆಯದಾಗಿ ಹೇಳುವುದೇನಂತ ಹೇಳಿದರೆ, ನಾನು ಒಂದೇ ಅಡಿಕೆ ಗಿಡವನ್ನು ತೋರಿಸಿ ನಿಮಗೆ ಮಾಹಿತಿ ಕೊಡುವುದ ಕಾರಣ, ನಾವು ನಮ್ಮ ಗಿಡದಲ್ಲಿ ಒಳ್ಳೆಯ ಅಡಿಕೆ ಬರಬೇಕಾದ್ರೆ ನಾವು ಬಿತ್ತನೆ ಬೀಜದ ಆಯ್ಕೆಯಲ್ಲಿ ಎಡಬಾರ್ದು ಅಂತ ನಾನು ಪದೇ ಪದೇ ಹೇಳ್ತಾ ಇದ್ದೇನೆ. ಹಾಗೆಯೇ ಸ್ನೇಹಿತರೆ, ಏನು ಮಾಡಬೇಕಂತ ಹೇಳಿದರೆ, ನಾವು ಉತ್ತಮ ಗುಣಮಟ್ಟದ ತೋಟಕ್ಕೆ ಹೋಗಿ ಒಳ್ಳೆಯ ಬಿತ್ತನೆ ಬೀಜವನ್ನು ಆಯ್ಕೆ ಮಾಡಿ ನೆಟ್ಟರೆ ಖಂಡಿತವಾಗಿ ನಾವು ಸಹಜ ಕೃಷಿ ಪದ್ಧತಿ ಅಥವಾ ಶೂನ್ಯ ಬಂಡವಾಳ ಕೃಷಿ ಪದ್ಧತಿ ಈ ರೀತಿಯಲ್ಲಿ ಕೃಷಿ ಮಾಡಿದರೆ ಯಾವುದೇ ಗೊಬ್ಬರವನ್ನು ಕೊಡುವ ಅನಿವಾರ್ಯತೆಯೇ ಇಲ್ಲ. ಅಷ್ಟು ಪ್ರಮಾಣದಲ್ಲಿ ಗೊಬ್ಬರ ಇದೆ ಮಣ್ಣಿನಲ್ಲಿ. ಇದು ಯಾವುದೇ ನಾವು ಹೊರಗಿನಿಂದ ತಂದು ಹಾಕಿದ ಗೊಬ್ಬರ ಅಲ್ಲ, ಪ್ರಕೃತಿಯೇ ಮಾಡಿಕೊಟ್ಟಂತಹ ಗೊಬ್ಬರ. ಇದರ ಬಗ್ಗೆ ನಿಮಗೆ ಮಾಹಿತಿ ಇಲ್ಲ ಅಷ್ಟೇ. ಅಷ್ಟೇ ಅಲ್ಲದೆ ಈ ಹಳದಿ ಹೂವಿನ ಗಿಡವನ್ನು ಯಾರೂ ನಾಶ ಮಾಡಲಿಕ್ಕೆ ಹೋಗಬೇಡಿ. ಅತ್ಯುತ್ತಮ ಗುಣಮಟ್ಟದ ಕಳೆ ಗಿಡ ಇದು. ಇದನ್ನು ನೀವು ಬೇಕಾದರೆ ಎಲ್ಲಿಯೂ ಇದರ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳಿ. ಕೆಲವು ಊರಲ್ಲಿ ಇದನ್ನು ಔಷಧಕ್ಕೆ ಉಪಯೋಗಿಸ್ತಾರೆ. ದನಗಳಿಗೆ ಹಾಕಿದರೆ ಹಾಲಿನ ಫ್ಯಾಟ್ ಹೆಚ್ಚಾಗ್ತದೆ. ಅಷ್ಟೇ ಅಲ್ಲದೆ ಇದರ ಎಲೆಗಳು ನೋಡಿ, ದಪ್ಪ ಎಲೆಗಳು, ಇದರಲ್ಲಿ ತುಂಬ ರಸ ಇರ್ತದೆ. ಇದು ಸತ್ತ ನಂತರ ಕೊಳೆತ ಎಲೆಗಳು ಈ ಜೀವಿಗಳಿಗೆಲ್ಲ ಯಥೇಚ್ಛವಾಗಿ ಆಹಾರ ಆಗ್ತದೆ. ಒಳ್ಳೆ ನೋಡಿ ಸ್ನೇಹಿತರೆ, ಇನ್ನು ಅತ್ಯಂತ ಕಡು ಬೇಸಿಗೆ ಬರುವಂಥ ಸಮಯ. ಈ ಸಮಯದಲ್ಲಿ ನಮ್ಮ ಭೂಮಿಯನ್ನು ನಾವು ರಕ್ಷಣೆ ಮಾಡಬೇಕಾದ್ರೆ ಕಳೆಗಳು ಬೇಕೇ ಬೇಕು. ನೋಡಿ, ಇಷ್ಟು ಹಸಿರಾಗಿ ಕಾಣ್ತದೆ ಅಂತ ನೋಡಿ ಈ ಭೂಮಿಯೇ ಒಂದು ಹಸಿರು. ಹಸಿರಿದ್ರೇ ನಮಗೆಲ್ಲ ಉಸಿರು ಅಂತ ಹೇಳ್ಬೋದು. ಹಾಗಾಗಿ ಕಳೆ ಇರಲೇಬೇಕು. ಕಳೆ ಎಡೆಯಲ್ಲಿ ಜೀವಿಗಳು ಬದುಕಬೇಕು. ನಮ್ಮ ಮಣ್ಣಿಗೆ ಒಳ್ಳೆಯ ಗೊಬ್ಬರ ಮಾಡಿಕೊಡಬೇಕು. ನಮ್ಮ ಹಣವನ್ನು ಉಳಿಸಬೇಕು. ಅಡಿಕೆ ಗಿಡ ನಮ್ಮನ್ನು ಸಾಕಬೇಕು, ನಾವು ಅಡಿಕೆ ಗಿಡವನ್ನು ಸಾಕುವುದಿಲ್ಲ. ಈ ಮಾಹಿತಿಯೊಂದಿಗೆ ಈ ವಿಡಿಯೋವನ್ನು ಕೊನೆಗೊಳಿಸ್ತೇನೆ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೇರೆಯವರಿಗೂ ಶೇರ್ ಮಾಡಿ. ಮಾಹಿತಿ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ ಸ್ನೇಹಿತರೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.